ನಿಮ್ಮಂತ ಸ್ಟಡಿ ಮಾಡ್ಬಿಟ್ಟಿನಿ ನಾನು.
ಓ, ಸ್ಟಡಿ ಮಾಡಿದ್ರೇನ್ರಿ ಭಾಳ?
ಏ, ನೀ ಸುಮ್ಮ ನೋಡಿಲ್ಲ ನನಗ, ನಿನ್ನ ನೋಡ್ಲಿ ಮತ್ತ ನಾ ಏನು ಮಾಡಿದೀನಿ ಗೊತ್ತಿಲ್ಲ.
ಹೌದ್ರಾ?
ನೀ ಏನ್ ಅರ್ಥ ಮಾಡು, ಅಂತ ಲೆಕ್ಕ ಕೊಡು, ನನಗ್ ಬಂದು ಇದು ಮಾಡು. ಯಾರ ಯಾರ ಬಗ್ಗೆ ಕಂಪ್ಲೇಂಟ್ ಕೊಡು ಅಷ್ಟ. ಅದನ್ನ ಹಚ್ಚೋದು, ಫೋನ್ ಹಚ್ಚೋದು, ಡಿಸ್ಟರ್ಬ್ ಮಾಡೋದು ಅಲ್ಲ ಅದು ರಾತ್ರಿ ಹೊತ್ತು.
ಸರ, ನಿಮ್ಗೆ
ನಿನಗ ಸರಿಯಾಗಿ ಬುದ್ಧಿ ಇಲ್ಲೋ ತೆಗನೆ ತುಂಬಿಕೊಂಡೆ.
ಟಿ ಎಚ್ ಅವ್ರು ಮಾತಾಡ್ತಾರೆ ಅಲ್ಲ ಸರ್, ಟಿ ಎಚ್ ಅವ್ರು ಮಾತಾಡ್ತಾರೆ ಆಟ ಕೇಳಿ ಸರ್ ಅದನ್ನ.
ಏನ್ ಮಾತಾಡ್ತಿದ್ದೆ ಪರಮೇಶ?
ಸರ್, ನಿಮ್ಗೆ ಹೇಳಿಕತ್ತೀವಲ್ಲ, ಅದನ್ನು ಕೇಳ್ಬೇಕಲ್ಲ.
ಏ, ನೀನ್ ಏನ ಪೇಷಂಟ್ ಇದ್ದಾನೆ?
ಹಾಂ.
ಪೇಷಂಟ್ ಇದ್ದಾನೆ?
ಏ ಪರಮೇಶ, ಚೀರಾಡಿ ಸುಮ್ಮನೆ ಇದು ಮಾಡ್ತಿದ್ಯೋ, ಕಟ್ ಮಾಡು.
ಸರ,
ಹ್ಞೂನ್ರಿ.
ಭಾಳ ಪೇಷನ್ಸಿಂದ ಮಾತಾಡ್ರಿ.
ನೀನು ಮಾತಾಡು, ಸರಿ ಮಾತಾಡು. ನೀನ್ ಸರಿಯಾಗಿ ಮಾತಾಡು ಸರಿ ಫಸ್ಟ್.
ಸರ್, ನಾನು ಸರಿಯಾಗಿ ಮಾತಾಡಕತ್ತಿಲ್ಲ ನಿಮ್ಗೆ ಹತ್ರ.
ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡುವಲ್ಲ, ಅವ್ರ ಬಗ್ಗೆ ಸರಿಯಾದ ಪ್ರೂಫ್ ತೊಂಬ, ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡು ಅಂತ ಕಂಪ್ಲೇಂಟ್ ಕೊಡು, ನಾ ಆಕ್ಷನ್ ತಗೋತೀನಿ.
ಹಾಂ.
ನೀ ಹಂಗ ನೋಡ್ಲಿ, ತುಣ್ಣಿ ತುಳ್ಳ ಅಂತ ದಿನ ಮಾಡ್ಮಂತ ಹೋಗ್ಬೇಡ.
ಹಾಂ. ಹಾಂ.
ನೀ ಎಲ್ಲ ನಿಮ್ಮಂತ ನಾನು ಹೋಗ್ಬಿಟ್ಟಿನಿ ನಾನು. ಯಾರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀನಿ ನೀನು? ಯಾರ ಬಗ್ಗೆ ಕೊಡ್ತೀನಿ? ನನ್ನ ಬಗ್ಗೆ ಕೊಡ್ತೆ ಕೊಡು, ಆಕೆ ಬಗ್ಗೆ ಕೊಡ್ತೆ ಕೊಡು.
ಹ್ಞೂ. ಹ್ಞೂ.
ಈ ಕಡೆ ಆಗತ್ತಾ ಮಾಡು.
ಹ್ಞೂ.
ಬಿಡು.
ಸರ್, ಈಗ ನಾವು ನಿಮ್ಗೆ ಏನು ಹೇಳಕತ್ತೀವಿ?
ಈಗ ನಾನು ನೋಡ್ಲಿ, ನೀನ್ ನೋಡ್ದಲ್ಲ.
ಹಾಂ. ಹಾಂ ಸರ್.
ನೀ ಕಂಪ್ಲೇಂಟ್ ಅಂತ ಹೇಳ.
ಸರ್, ಈಗ ಎಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿಲ್ಲ, ಅದ್ರ ಬಗ್ಗೆ ನಾವು ನಿಮ್ಗೆ ಹೇಳಕತ್ತೀವಿ.
ಹಾ, ಕಂಪ್ಲೇಂಟ್ ಕೊಡುವ.
ಅದೇ ಸರ್, ನಿಮ್ಗೆ ಮತ್ತೆ ನಾವು ನಿಮ್ಗೆ ಫೋನ್ ಮಾಡಿ ಹೇಳಕತ್ತೀವಲ್ಲ.
ಹೇಳ್ತಕ್ಕ ನೀನು ಏನ್ ಮಾತಾಡ್ದಲ್ಲ ಉಸ್ಬಾರಿಗೆ.
ಯಾರು ಮಾತಾಡಕತ್ತಾರೆ ನಿಮ್ಗೆ?
ಈಗ ಕಂಪ್ಲೇಂಟ್ ಕೊಡೋಣ.
ಯಾರಿಗೆ ಕಂಪ್ಲೇಂಟ್ ಕೊಡ್ಬೇಕು
ಕಂಪ್ಲೇಂಟ್ ಕೊಟ್ಟ
ಸರ್?
ಅವನು ಮಾತಾಡ ಜಯಂತಿ ಮಾಡ ಅವ್ನು ಆಕ್ಷನ್ ತಗೋನು.
ಸರ್.
ಅಲ್ಲ, ನಿನಗ ಅದೇ ಯಾಕಂದ್ರೆ ಇದು ದಮ್ಮಲ್ಲ ನಿನಗೆ.
ಸರ್, ಆ್ಯಕ್ಷನ್ ತೊಗೊಂಡ್ರು ಅಧಿಕಾರಿಗಳು ನೀವು ಅಲ್ರಿ, ನಾನಲ್ಲ.
ನೀ ಅಲ್ಲಿ ಏನು ಅಂಬೇಡ್ಕರ್ ದೇವರು ಪರಮಾತ್ಮ, ಅವನ ಬಗ್ಗೆ ನೀನು ನೋಡ್ಲಿ, ನಿಮ್ಮಂತವರೆಲ್ಲ ನೋಡ್ಲಿ, ನಮ್ಗೆ ಹೇಳಕ್ ಹೋಗ್ಬಾರ್ದು ನಾನು.
ಸರ.
ಹ್ಮ್.
ಸರ, ಈಗ ನಾನು ನಿಮ್ಗೆ ಅದಕ್ಕೆ ಆ್ಯಕ್ಷನ್ ತೊಗೋರಿ ಅಂತ ಈಗ ನಿಮ್ಗೆ ಫೋನ್ ಮಾಡಿದ್ದು ನಾನು.
ನಾ ಯಾಕೆ ತಗೊಳ್ಳಲ್ಲ?
ತೊಗೊಳಂಗಿಲ್ರೇ ಆ್ಯಕ್ಷನ್?
ಆ ದೇವರ ಬಗ್ಗೆ ನಾ ಅಪಮಾನ ಮಾಡೋದ್ರ ಬಗ್ಗೆ ಅಪಮಾನ ಯಾರು ಅವ್ರು ಯಾಕಂದ್ರೆ ದೇವ್ರ ಆತ ಮಾಡ್ತಾನ ಅವನು.
ಏಯ್ ಇಲ್ಲ, ಹಂಗೆ ಮಾತಾಡೋದು ತಪ್ಪದು.
ಅಲ್ಲ ಸರ, ಈಗ ನಿಮ್ಗೆ ಆ್ಯಕ್ಷನ್ ತಗೋರಿ ಅಂತ ನಾವು ನಿಮ್ಗೆ ಫೋನ್ ಮಾಡೀವಿ, ನೀವು ಮತ್ತೆ ತೊಗೊಳಲ್ಲ ಅಂತಂದ್ರೆ ಈಗ ನಾ ಏನು ಹೇಳ್ಬೇಕು ರೀ ಅದಕ್ಕೆ?
ಅಲ್ಲ ಅಲ್ಲ, ಹೇಳ್ ಕೇಳಿ.
ಹ್ಞೂ.
ನೀ ಹೇಳ್ ಕೇಳಿ.
ಹೇಳ್ರಿ.
ಆ ಪರಮಾತ್ಮ ಬಗ್ಗೆ ಯಾರು ಕೆಟ್ಟದ್ ಮಾತ್ರ ನಿನಗೂ ನನಗೂ ಅವ್ರಿಗೂ ಆಗುತ್ತ.
ಅಲ್ಲ ಸರ.
ನಿನಗೂ ಆಗುತ್ತಾ, ಅವ್ರಿಗೂ ಆಗುತ್ತಾ, ನನಗೂ ಆಗುತ್ತ.
ಅಲ್ಲ ಸರ, ಅದಕ್ಕೆ ನಾನು ನಿಮ್ಗೆ ಫೋನ್ ಮಾಡಿದ್ದು ಸರ ಸರ.
ನಾಳೆ ಬಂದು ಭೇಟಿ ನನಗೆ.
ಸರ, ನಾನು ಅದಕ್ಕೆ ಹೇಳಿದ್ದು ನಿಮ್ಗೆ, ನೀವು ಅವ್ರ ಬಗ್ಗೆ ಆ್ಯಕ್ಷನ್ ತಗೋರಿ ಅಂತ ಹೇಳಕುಂತೀನಿ ನಾನು ನಿಮ್ಗೆ.
ನಾನು ನೋಡ್ಲಿ, ಆಕ್ಷನ್ ತಗೊಂಡು ಬರೋದು ಸೆಕೆಂಡರಿ.
ಹಾಂ. ಹ್ಞೂ.
ನಾನು ನೋಡ್ಲಿ, ಆ ದೇವ್ರ ಬಗ್ಗೆ ಅವಮಾನ ಮಾಡಲ್ಲ, ಅದು ಬೇರೆ.
ಅಲ್ಲ ಸರ, ಮತ್ತೆ ಅದಕ್ಕೆ ಆ್ಯಕ್ಷನ್ ತಗೋರಿ ಸರ್ ನೀವು.
ನೀನ್ ನಾಳೆ ಬಂದ್ ಭೇಟಿ ಆಗಿ ನನಗೆ.
ಸರ, ನೀವೊಬ್ಬರು ತಾಲೂಕು ಅಧಿಕಾರಿಗಳು, ಅದಕ್ಕೆ ಆ್ಯಕ್ಷನ್ ತಗೋರಿ ಸರ.
ಭೇಟಿ ಆಗಿ ನೀನು.
ಹಾಂ ಸರ.
ನೀ ಯಾಕೋ ನನ್ಗೆ ಗೊತ್ತಿಲ್ಲ, ನಿನ್ನ ಮಕ್ಕ ನೋಡಿಲ್ಲ, ನಿನ್ನ ಬಣ್ಣ ನೀ ಬಂದ್ ಭೇಟಿ ಆಗಿ.
ಸರ, ನಾವು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾತಾಡೋದು.
ಇದಕ್ಕ ಬಂದ್ ಭೇಟಿ ಆಗಿ.
ಹಾಂ.
ನಾನು ರಕ್ಷಣೆ ಮಾಡ್ತೀನಿ.
ಯಾರ ಯಾರ ರಕ್ಷಣಾ ವೇದಿಕೆ?
ಹೌದು.
ಸರ, ಯಾರ ರಕ್ಷಣಾ ವೇದಿಕೆ ಅಂತ ಮಾತಾಡಿದ್ರೆ ಮತ್ತೆ
ಆಯ್ತು, ನೀ ಮುಗಿಸ್ತಿ.
ಹಾಂ.
ನಿನ್
ನೇರವಾಗಿ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡಕ್ ಕುಂತೀನಿ ಸರ್, ಹಿಂಗಾಗೈತೆ ಅಂತ ಸರ್. ಮತ್ತು ನೀವು ಯಾವ ರಕ್ಷಣಾ ವೇದಿಕೆ ಏನು ಅಂತಂದ್ರೆ ಮತ್ತೆ ನಾನು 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 ಬಂದು ನಾನು ನೋಡ್ಕೋತೀರಿ ಏನೇ?
ನೀನು ನನ್ನ ನೀ ವ್ಯವಹಾರ ನೋಡ್ಲಿ, ಕುಡಿದ್ರೆ ಎರಡು ಎತ್ತ ಎತ್ತ ಮಾತಾಡಕ್ ಹೋಗ್ಬೇಡ.
ಸರ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಲಿಕ್ಕೆ ನಾನು ಸರ, ಆ್ಯಕ್ಷನ್ ಮಾಡ್ರಿ ಅಂತ ಕಸ.
ನೀನೆಲ್ಲ
ನೀವು ಯಾವ ರಕ್ಷಣಾ ವೇದಿಕೆ ಏನು ರಕ್ಷಣಾ ವೇದಿಕೆ ಅಂತ ಮಾತಾಡಿದ್ರೆ.
ನಿನಗೆ ಬೆಲೆ ಆಗತ್ ನಾನು ನಿನಗ.
ಏನ್ರಿ?
ನೋಡಿ, ನನ್ಗೆ ಹೇಳ್ತೀನಿ ಕೇಳು.
ಹಾಂ, ಹೇಳ್ರಿ.
ಆ ದೇವ್ರ ಅವಮಾನ ಮಾಡ್ದ ಅಂತ ಹೇಳು.
ಮತ್ತು ನಾ ಅದನ್ನ ಹೇಳಕ್ ಗೊತ್ತಿಲ್ಲರಿ ಸರ್ ನಿಮ್ಗೆ, ನೀವು ಯಾವ ರಕ್ಷಣಾ ವೇದಿಕೆ ಏನು ಅಂತ ಮಾತಾಡಿದ್ರೆ.
ಆ ದೇವ್ರ ಬಗ್ಗೆ ಅವಮಾನ ಮಾಡ್ದ ಹೇಳು. ನೀ ಏನ್ರ ಏನು ಮಾತಾಡ, ಮತ್ತೆ ಬೇರೆ ಆಗತ್ ಮತ್ತ.
ಅಲ್ಲ, ಸಣ್ಣ ಪುಟ್ಟ ಹುಡುಗರಾಗಿದ್ದಪ್ಪ ನಾವ್ ಅಲ್ರಿ, ಅಂತ ದೊಡ್ಡ ವ್ಯಕ್ತಿಗಳದ್ದು ಜಯಂತಿ ಮಾಡಂಗಿಲ್ಲ ಅಂತಂದ್ರ ಮತ್ತೆ ಎಷ್ಟರ ಮಟ್ಟಿಗೆ ಇದಾರ ಅಂತ ಹೇಳ್ರಿ ಇದು.
ಸರ, ನಿಮ್ಗೆ ಅದಕ್ಕೆ ಹೇಳಕ್ ಅವ್ರ ಬಗ್ಗೆ ಆಕ್ಷನ್ ತಗೋರಿ ಅಂತ ಕೆಲಸ. ಮತ್ತು ನೀವು ಯಾವ ರಕ್ಷಣಾ ವೇದಿಕೆ ಏನು ಅಂತ ಮಾತಾಡಿದ್ರೆ.
ಅಲ್ಲ ಸರ್, ಇಲ್ಲಿ ಬೆಳಗ್ಗೆ ಡ್ಯೂಟಿ ಇದ್ದವ್ರು ಯಾರು ಇದ್ರಲ್ಲ, ಅವ್ರು ಕರೆಸ್ರಿ ಅವ್ರನ್ನ.
ಏಯ್, ನಾಳೆ ನೀ ಬದುಕು ಅವ್ರ ಮ್ಯಾಗ.
ಯಾರು ಇದ್ರಿ ಬೆಳಗ್ಗೆ ಡ್ಯೂಟಿ?
ಸರ, ಇದು ನಮ್ಮ ಭಾರತ ದೇಶ ಬದುಕಿದ್ದ ಅವ್ರ ಮೇಲೆ.
ಕರೆನ್ ಸರ್. ಅಲ್ರಿ, ಪೂಜೆ ಮಾಡ್ಬೇಕ್ರಿ ಇಲ್ಲಿ 7 ಗಂಟೆಗೆ ಐತೆ, ಪೂಜೆ ಮಾಡಿ ಏನ್ ಮಾಡ್ತೀರಿ ಸರ್?
ಸರ, ನಿಮ್ಗೆ ಏನು ಹೇಳಿಕತ್ತೀವಿ ನಾವು?
ಬೆಳಗ್ಗೆ ಮಾಡ್ಬೇಕ್ರಿ ಸರ್ ಪೂಜೆ, ಈಗಲ್ರಿ.
ಏನು ಸರ?
ಈಗ ಮಾಡಿ ಮಾಡೋದೇನೈತೆ ಹೇಳಿ ಸರ್.
ನಿನ್ಗೇನ್ ಎಲ್ಲ ಕೂಡ ಎಲ್ಲ.
ನಮ್ದು ಯಾಕೆ ತಿಂದು ಬರ್ಬೇಕು ನಿಮ್ದು ಜಗಳ?
ಸರ್, ಕ್ಷಮೆ ಅಲ್ರಿ ಇದು, ಕ್ಷಮೆ ಅಂತ ನಿಮ್ಗೆ ಹೇಳ್ತಾರೆ. ಬೆಳಗ್ಗೆ ಡ್ಯೂಟಿ ಯಾರು ಇದ್ರಿ ಸರ್?
ಮಾತಾಡ, ಏನ್ ಮಾತಾಡ ನೀನು?
ಸರ್, ನೀವೇನು ಮಾತಾಡಿದ್ರಿ?
ಅವ್ರನ್ನ ಕರೆದ್ರೆ ಬೆಳಗ್ಗೆ ಡ್ಯೂಟಿ ಇದ್ದವ್ರನ್ನ ಸರ್.
ನಾನು ಕಿಮ್ಮತ್ ಕೊಟ್ಟಾಗ ನೀ ನೋಡಿಲ್ಲಿ, ನನ್ನ ಆ ದೇವರ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಯಾಕಪ್ಪ ಅಂದ್ರೆ ಇದು ಹಿಂಗ ಕುಂದ್ರ ಯಾರಿಗ್ ಗೌರವ ಕೊಡ್ತಾರೆ ಹಾಗಾದ್ರೆ ಇವ್ರು? ಅಂತ ದೊಡ್ಡ ವ್ಯಕ್ತಿಗೆ ಗೌರವ ಕೊಡಂಗಿಲ್ಲ ಅಂದ್ರೆ ಇವ್ರು ಡ್ಯೂಟಿ ಎದಕ್ ಮಾಡ್ಬೇಕ್ರಿ ಇಲ್ಲಿ?
ಸರ, ಹೌದ್ರಾ? ಹಂಗಂದ್ರೆ ನೀವು ಆಕ್ಷನ್ ತಗೋರಿ ಅಂತ ಹೇಳಕ್ ನಾನು.
ನೋಡಿಲ್ಲಿ, ನಿನ್ನ ಮತ್ತ ಬ್ಯಾರ ಬರ್ತ್ ಬಿಡ್ತಾವ ನಿನಗ. ಮತ್ತ ನಾಲ್ಕು ಮಂದಿ ಕರ್ಕೊಂಡ್ ಬರ್ತೀನಿ ಅಂಬೇಡ್ಕರ್ನ.
ಸರ.
ಮತ್ತ ನನ್ನ ಹತ್ರ ನಿನ್ಗೆ ವ್ಯವಹಾರಗಳು ಇಟ್ಕೊಂಡ್ ಹೋಗ್ಬೇಡ.
ಹೌದ್ರಾ?
ಅಲ್ಲ ಸರ್, ಮಾಡಂಗಿಲ್ಲ ಅಂತ ಅಲ್ರಿ.
ಅಂತ ಹೇಳ್ರಿ. ಆಯ್ತಾಯ್ತು ಸರ್, ನೀವು ಸರ.
ಹೆಂಗ್ ಮೀಟಿಂಗ್ ಸರ್? ಒಂದು ಹೇಳಿಲ್ಲ ಅಂತ್ರಿ ಒಂದ್ ಇದಕ್ಕೆ ಮೀಟಿಂಗಿಗೆ ಹಿಂಗಾರ ಐತಿ, ನಾಳೆ ಜಯಂತಿ ಐತಿ ಅಂತ ಒಂದ್ ಮೆಸೇಜ್ ಹಾಕಿಲ್ಲ ಅಂತ ಅವ್ರ ಗ್ರೂಪ್ನಾಗ.
ಹ್ಞೂ ಸರ. ಹೌದ್ರಾ?
ಆಯ್ತಾ?
ನೋಡ್ಬಿಡ್ಲಿ
ಹಾಂ ಸರ್, ಹೇಳಿಲ್ಲ ಅಂದ್ರೆ ಮತ್ತೆ ಬೆಳಗ್ಗೆ ಡ್ಯೂಟಿ ಇದ್ದವರೆಲ್ಲ ಮಾಡ್ಬೇಕಲ್ಲ ಸರ್.
ಆಯ್ತಾ ಸರ್, ನಿಮ್ಗೆ ಬೆಳಗ್ಗೆ ನಿಮಗೆ ಬೆಳಗ್ಗೆ ಗುಡ್ಡ ಕಳ್ಸ್ತೀನಿ ತಗೋರಿ.
ಬೆಳಿಗ್ಗೆ ಹತ್ರ ಅಂತ.
ಸರ್ಕಾರ ಕೊಡ್ ನನಗ.
ಈಗ 8 ಗಂಟೆ ಸರ್, ಈಗ ನಾವು ಇವ್ರು ಬಂದ್ ಕ್ಯಾಟಿಗೆ ಫೋನ್ ಹಚ್ಚಿ ಹೇಳಿಂದಾಗ ಅವ್ರು ಕಳಿಸ್ತಾರೆ, ಇಲ್ಲ ಅಂದ್ರೆ ಅದನ್ನಾರು ಮಾಡ್ತೀವಿ ಪೂಜೆ ಇವತ್ತ
ನಿಮಗೆ ಬೆಳಗ್ಗೆ ಗುಡ್ಡ ಕಳಿಸ್ತೀನಿ. ಹಲೋ ಸರ್.
ನಿಮ್ಮಂತ ನೋಡಿ,
ಯಾರು ಮಾಡ್ತಿದ್ದೆ ಇಲ್ಲ.
ಸುಮ್ಮ ಗಾಡಿ ಮ್ಯಾಗ ಬಿಡ್ಬೇಕಂತ ಸರ್ ನೀವು.
ನಿಮ್ಮಂತವ್ರು ನೋಡಿ ನಾನು ನೋಡ್ಬಿಟ್ಟಿನಿ.
ಸರ್ ಆಯ್ತು ಸರ್, ನಿಮ್ಗೆ
ಅದ ಚಲೋ ರೀ. ಬೆಳಗ್ಗೆ ಇಟ್ಟೈತ್ರಿ ಅದು, ಹೊರಗ ತೆಗೆದಿಟ್ಟಾರ್ರಿ ಫೋಟೋ.
ಫೋಟೋ ಹಿಂಗ್ ಇಟ್ಟೋಗ್ಯಾರ ಇದನ್ರಿ.
ದೇವರ ಬಗ್ಗೆ ನೀವು ಮಾತಾಡಿದ್ರಿ ಅಂತ ನಮ್ ತಲೆ ಕೆಟ್ಬಿಟ್ಟು.
ಹಿಂಗ್ ಇಟ್ಟೋಗಿ ನಾವು ಬೆಳಗ್ಗೆ ನೋಡೋದು ಹೊಳ್ಳಿ ಈಗ ಬಂದಿವ್ರಿ, ಈಗ ಹಂಗೈತ್ರಿ ಫೋಟೋ ಅದು.
ಹೌದಲ್ರಿ? ಈಗ ನೀವು ಮಾತಾಡಿದ್ರಲ್ಲ, ನಿಮ್ಮ ನಾಳೆ ಬೆಳಗ್ಗೆ ಗುಡ್ರ ಕರ್ಸಿ ಮಾತಾಡ್ತೀನಿ ನಾನು.
ಪೂಜೆ ಮಾಡಕಂತ ಇಟ್ಟಾರ ಇಲ್ಲಿ ಫೋಟೋ ರೀ. ಅಲ್ರಿ ಮತ್ತೆ ಪೂಜೆ ಅಲ್ರಿ, ಅವ್ರು ಮಾತ ಮಾಡೋದು ಅವ್ರ ಡ್ಯೂಟಿ ಜವಾಬ್ದಾರಿ.
ನೀವು
ಅಲ್ಲ ಕೂಡ ಮಗನ ದೇವ್ರ ಮಾತಾಡ್ತಿಲ್ಲ ಮಾರ, ನೀನು ಅಂಬೇಡ್ಕರ್ ಮಾತಾಡ್ತಿಲ್ಲ ನೀನು.
ಹಾ, ಮತ್ತೆ ಮತ್ತೆ ಅವ್ರು ಇಲ್ಲಿ ಫೋಟೋ ಹಂಗ ಇಟ್ಟು ಕ್ಯಾಟ
ಅಲ್ಲಲ್ಲ, ಈಗ ನೀವು ಮಾತಾಡಿದ್ರಲ್ಲ
ಆಯ್ತು.
ಪೂಜೆ ಮಾಡ್ಲಾರ್ದ
ಇಟ್ಟು
ಏ ಸಲೀಮ, ಒಂದ್ ಕೆಲಸ ಮಾಡಮ್ಮ.
ಇಟ್ಟು ಹೋಕಾರ ಅಂದ್ರ ಮತ್ತೆ ಎದ್ರ ಬಗ್ಗೆ ಮಾಡ್ತಾರೆ ಅವರು?
ನಾವು ಪತ್ರಕರ್ತ ಮಾತಾಡಿದ ಗುಡ್ರ ಕರ್ಸಿ ಮಾತಾಡ್ತೀನಿ ನಿಮ್ಗೆ.
ಸರ ಸರ, ಬೆಳಗ್ಗೆ ನಿಮ್ ಜೋಡಿ ಮಾತಾಡ್ತೀನಿ ತಗೋರನ್ನ. ಬೆಳಗ್ಗೆ ನಿಮ್ ಜೋಡಿ ಮಾತಾಡ್ತೀನಿ ತಾಡನ್ನ. ಏ, ಕಟ್ ಮಾಡೋಣ. ಆಯ್ತಾ, ಕಟ್ ಮಾಡೋಣ, ನೋಡೋಣ ತಗೋ.
ಬೆಳಗ್ಗೆ ಡ್ಯೂಟಿ ಯಾರು ನೋಡ್ತಾರ ಅವ್ರ.